ಅಮೆರಿಕದಲ್ಲಿ ಆಂಧ್ರ ಮೂಲದ ಯುವತಿ ಸಾವು. 2 ದಿನಗಳಿಂದ ಎದೆನೋವು ಅಂತಿದ್ದ ರಾಜ್ಯಲಕ್ಷ್ಮಿ. ಅಪಾರ್ಟ್ಮೆಂಟ್ನಲ್ಲಿ ರಾಜ್ಯಲಕ್ಷ್ಮಿ ಮೃತದೇಹ ಪತ್ತೆ. ಅಮೆರಿಕದ ಟೆಕ್ಸಾಸ್ನಲ್ಲಿರುವ ತನ್ನ ಅಪಾರ್ಟ್ಮೆಂಟ್ನಲ್ಲಿ 23 ವರ್ಷದ ಭಾರತೀಯ ವಿದ್ಯಾರ್ಥಿನಿ ಶವವಾಗಿ ಪತ್ತೆಯಾಗಿದ್ದು, ಆಕೆಯ ಕುಟುಂಬ ಮತ್ತು ಸ್ನೇಹಿತರನ್ನ ತೀವ್ರ ಆಘಾತಕ್ಕೆ ದೂಡಿದೆ. ಆಂಧ್ರಪ್ರದೇಶದ ನಿವಾಸಿಯಾಗಿದ್ದ ರಾಜ್ಯಲಕ್ಷ್ಮಿ ರಾಜಿ ಯರ್ಲಗುಡ್ಡ ಎಂಬ ವಿದ್ಯಾರ್ಥಿನಿ ಇತ್ತೀಚೆಗಷ್ಟೇ ಟೆಕ್ಸಸ್ A ಮತ್ತು M ವಿಶ್ವವಿದ್ಯಾಲಯ ಕಾರ್ಪಸ್ ಕ್ರಿಸ್ಟಿಯಿಂದ ಪದವಿ ಪಡೆದಿದ್ದರು. ಅಮೆರಿಕದಲ್ಲಿ ಉದ್ಯೋಗಕ್ಕಾಗಿ ಹುಡುಕಾಟ ನಡೆಸುತ್ತಿದ್ದ ರಾಜ್ಯಲಕ್ಷ್ಮಿ ಕಳೆದೆರಡು ದಿನಗಳಿಂದ ತೀವ್ರ ಕೆಮ್ಮು ಮತ್ತು ಎದೆ ನೋವಿನಿಂದ ಬಳಲುತ್ತಿದ್ದರು ಎನ್ನಲಾಗಿದೆ. ಈ ಕುರಿತು ಮಾಹಿತಿ ನೀಡಿರುವ ರಾಜ್ಯಲಕ್ಷ್ಮಿರವರ ಸೋದರ ಸಂಬಂಧಿ ಚೈತನ್ಯ ವೈವಿಕೆ, ಕಳೆದ 3 ದಿನಗಳಿಂದ ರಾಜ್ಯಲಕ್ಷ್ಮಿ ಅವರು ತೀವ್ರ ಕೆಮ್ಮು ಮತ್ತು ಎದೆನೋವಿನಿಂದ ಬಳಲುತ್ತಿದ್ದರು. ಕಳೆದ ನವೆಂಬರ್ 7ರಂದು ಅಲಾರಾಂ ಹೊಡೆದರೂ ರಾಜ್ಯಲಕ್ಷ್ಮಿ ಎಚ್ಚರಗೊಳ್ಳದಿದ್ದಾಗ ಅನುಮಾನಗೊಂಡು ಅವರ ಕೋಣೆಗೆ ಹೋಗಿ ನೋಡಿದಾಗ ಅವರು ಮೃತಪಟ್ಟಿರುವುದು ಗೊತ್ತಾಗಿದೆ ಎಂದು ತಿಳಿಸಿದ್ದಾರೆ. ರಾಜ್ಯಲಕ್ಷ್ಮಿ ನಿದ್ರೆಯಲ್ಲಿದ್ದಾಗಲೇ ಮೃತಪಟ್ಟಿದ್ದು, ಅವರ ಸಾವಿಗೆ ನಿಖರ ಕಾರಣ ತಿಳಿದುಕೊಳ್ಳಲು ಅಮೆರಿಕದಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಯುತ್ತಿದೆ ಎಂದು ಮೂಲಗಳು ಖಚಿತಪಡಿಸಿವೆ. ಬದುಕು ಕಸಿದ ಕೆಮ್ಮು, ಎದೆನೋವು, ಮಲಗಿದ್ದಲ್ಲೇ ಪ್ರಾಣ ಬಿಟ್ಟ ರಾಜ್ಯಲಕ್ಷ್ಮಿ. ಏತನ್ಮಧ್ಯೆ ಆಂಧ್ರಪ್ರದೇಶದಲ್ಲಿರುವ ರಾಜ್ಯಲಕ್ಷ್ಮಿ ಯರ್ಲಗುಡ್ಡರವರ ದುಃಖಿತ ಕುಟುಂಬಕ್ಕೆ ಸಹಾಯ ಮಾಡಲು ಚೈತನ್ಯರವರು ಟೆಕ್ಸಾಸ್ನ ಡೆಂಟನ್ನಿಂದ ಗೋಫಂಡ್ಮಿ ಮೂಲಕ ನಿಧಿ ಸಂಗ್ರಹಣೆಯನ್ನು ಪ್ರಾರಂಭಿಸಿದ್ದಾರೆ. ಆಂಧ್ರಪ್ರದೇಶದ ಬಾಪಟ್ಲ ಜಿಲ್ಲೆಯ ಕರ್ಮೆಚೆಡ್ಡು ಗ್ರಾಮದಲ್ಲಿರುವ ತನ್ನ ರೈತ ಪೋಷಕರಿಗೆ ಸಹಾಯ ಮಾಡುವ ಕನಸಿನೊಂದಿಗೆ ರಾಜ್ಯಲಕ್ಷ್ಮಿ ಯರ್ಲಗುಡ್ಡರವರು ಅಮೆರಿಕಕ್ಕೆ ಬಂದಿದ್ದರು. ರಾಜಿಯವರ ಕುಟುಂಬವು ತಮ್ಮ ಹಳ್ಳಿಯಲ್ಲಿರುವ ಸಣ್ಣ ಕೃಷಿ ಭೂಮಿಯಲ್ಲಿ ವ್ಯವಸಾಯ ಮಾಡುತ್ತಾ ಜೀವನ ಸಾಗಿಸುತ್ತಿದೆ. ರಾಜಿಯ ಬಗ್ಗೆ ಅನೇಕ ಕನಸುಗಳನ್ನು ಕಟ್ಟಿಕೊಂಡಿದ್ದ ಅವರ ಪೋಷಕರು ಆಕೆಯನ್ನ ಉನ್ನತ ಮಟ್ಟದ ವ್ಯಾಸಂಗಕ್ಕಾಗಿ ಕಷ್ಟಪಟ್ಟು ಅಮೆರಿಕಕ್ಕೆ ಕಳುಹಿಸಿದ್ದರು. ಅದೇ ರೀತಿ ರಾಜಿ ಕೂಡ ತಮ್ಮ ಹೆತ್ತವರಿಗಾಗಿ ಉತ್ತಮ ಭವಿಷ್ಯ ನಿರ್ಮಿಸುವ ಕನಸು ಹೊತ್ತು ಅಮೆರಿಕಕ್ಕೆ ಬಂದಿದ್ದರು. ಆದರೆ ಅವರ ಹಠಾತ್ ನಿಧನ ಎಲ್ಲವನ್ನು ಮಣ್ಣು ಪಾಲು ಮಾಡಿದೆ ಎಂದು ಚೈತನ್ಯರವರು ನೋವಿನಿಂದ ಹೇಳಿಕೊಂಡಿದ್ದಾರೆ. ರಾಜ್ಯಲಕ್ಷ್ಮಿ ಕುಟುಂಬಕ್ಕಾಗಿ ನಿಧಿ ಸಂಗ್ರಹ, ಭಾರತಕ್ಕೆ ಮೃತದೇಹ ಕರೆತರಲು ನಿಧಿ ಸಂಗ್ರಹ. ಸದ್ಯ ಚೈತನ್ಯರವರು ಆರಂಭಿಸಿರುವ ನಿಧಿ ಸಂಗ್ರಹ ಅಭಿಯಾನವು ರಾಜ್ಯಲಕ್ಷ್ಮಿರವರ ಮೃತದೇಹವನ್ನು ಭಾರತಕ್ಕೆ ಕಳುಹಿಸಲು, ಅವರ ಅಂತ್ಯಕ್ರಿಯೆ ವೆಚ್ಚಗಳನ್ನು ಭರಿಸಲು, ಅವರ ಶೈಕ್ಷಣಿಕ ಸಾಲಗಳನ್ನು ಮರುಪಾವತಿಸಲು ಮತ್ತು ಆಕೆಯ ಪೋಷಕರಿಗೆ ಆರ್ಥಿಕ ಸಹಾಯ ನೀಡುವ ಗುರಿ ಹೊಂದಿದೆ.
ಒಟ್ಟಿನಲ್ಲಿ ಅಪಾರ ಕನಸುಗಳನ್ನು ಹೊತ್ತು ಅಮೆರಿಕಕ್ಕೆ ತೆರಳಿದ ಆಂಧ್ರದ ರಾಜ್ಯಲಕ್ಷ್ಮಿ ತನ್ನ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಮುನ್ನವೇ ಅನಾರೋಗ್ಯ ಸಮಸ್ಯೆಯಿಂದ ಅಕಾಲಿಕ ಮರಣವನ್ನಪ್ಪಿದ್ದು ನಿಜಕ್ಕೂ ದುರಂತವೇ ಸರಿ.